ಪರಿಶಿಷ್ಟ ಜಾತಿಯಲ್ಲಿನ ಜಾತಿಗಳ ಜಾತಿಗಣತಿಯ ವೇಳೆ ಎಲ್ಲ ಕಡೆ ಸರ್ವರ್ ಡೌನ್ ಹೆಸರಿನಲ್ಲಿ ಗಣತಿಯು ಕುಟಿತಗೊಳ್ಳುತ್ತಿರುವ ಬಗ್ಗೆ ದೂರು ಬರುತ್ತಿದ್ದು, ತುರ್ತಾಗಿ ಸಮಸ್ಯೆ ಬಗೆಹರಿಸಿ 100%ರಷ್ಟು ಸಮೀಕ್ಷೆ ಪೂರ್ಣಗೊಳಿಸಬೇಕು, ಇಲ್ಲವಾದಲ್ಲಿ ಕಾಲಾವಧಿ ವಿಸ್ತರಿಸಬೇಕು ಎಂದು ವಿಶ್ವಜ್ಞಾನಿ ಸೇವಾ ಟ್ರಸ್ಟ್ನ ಗೌರವ ಅಧ್ಯಕ್ಷ ತಾಳಶಾಸನ ಮೋಹನ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಮೇ 5ರಿಂದ 17ವರೆಗೆ ನಡೆಸಲು ನಿರ್ಧರಿಸಿ ಪ್ರಾರಂಭಿಸಿದ್ದು, ಯಾವುದೇ ಕಾರಣಕ್ಕೂ ಗಣತಿ ಅಪೂರ್ಣಗೊಳ್ಳದಂತೆ ಎಚ್ಚರವಹಿಸಬೇಕು ಎಂದರು. ಹೊಲೆಯ ಮತ್ತು ಮಾದಿಗ ಸಮುದಾಯದವರು ಸರ್ಕಾರದ ಸವಲತ್ತುಗಳನ್ನು ಸರಿಯಾಗಿ ಪಡೆಯಬೇಕಾದರೆ ಮನೆ ಮನೆಗೆ ಗಣತಿಗೆ ಬಂದವರಿಗೆ ಮೂಲ ಜಾತಿ ಆದಿ ಕರ್ನಾಟಕದ ಉಪಜಾತಿಯಲ್ಲಿ ಹೊಲೆಯ ಎಂದಿದ್ದರೆ ಹೊಲೆಯ ಎಂದು, ಮಾದಿಗ ಎಂದಿದ್ದರೆ ಮಾದಿಗ ಎಂದು ನೈಜ ಜಾತಿಯನ್ನು ದಾಖಲು ಮಾಡಬೇಕು ಎಂದು ಮನವಿ ಮಾಡಿದರು.
ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಜಾತಿ ಸಮೀಕ್ಷೆ, ಅದರಲ್ಲೂ ಕೂಡ ಪರಿಶಿಷ್ಟ ಜಾತಿಯ ಒಳ ಜಾತಿ ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ. 5ರಿಂದ 17ರ ತನಕ ನಿರಂತರವಾಗಿ ಈ ಒಂದು ಜಾತಿ ಸಮೀಕ್ಷೆ ನಡೀತಾ ಇದೆ. ಇದು ವಿಶೇಷವಾದಂಥ ಕಾರ್ಯಕ್ರಮ. ಇದನ್ನ ನಾವೆಲ್ಲರೂ ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತೀವಿ. ಆದ್ರೆ ಇದನ್ನ ಜಾರಿ ತರೋ ನಿಟ್ಟಿನಲ್ಲಿ ಏನು 5ನೇ ತಾರೀಕಿಂದ 17ನೇ ತಾರೀಕು ತನಕ ಪ್ರತಿ ಮನೆ ಮನೆ ಸರ್ವೆ ಮಾಡ್ತಾ ಇದೀವಿ ಅಂತೇಳಿ ಆದೇಶ ಮಾಡಿದರು. ಈ ಮನೆ ಸರ್ವೆ ಮಾಡೋ ಸಂದರ್ಭದಲ್ಲಿ ಒಂದಷ್ಟು ಸರ್ವರ್ ಡೌನ್ ಅಂತೇಳಿ ಈಗಾಗಲೇ 9ನೇ ತಾರೀಕು ಬಂದಿದ್ವಿ, 4 ದಿನ ಕಳೆದಿದೆ. ಆದ್ರೆ ಇನ್ನೂ ಕೂಡ ಮನೆಗಳಿಗೆ ಹೋಗ್ತಕ್ಕಂಥ ಕೆಲಸಗಳಾಗಿಲ್ಲ. ಏನಾದ್ರೂ ಕೇಳಿದ್ರೆ ಸರ್ ಸರ್ವರ್ ಡೌನ್ ಇದೆ, ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕೆಲವು ಹಳ್ಳಿಗಳಿಂದನೂ ಕೂಡ ದೂರುಗಳು ಬಂದಿದೆ. ಈ ತರ ಇರೋದು ಕೊಟ್ಟಿರೋದು 15 ದಿನ ಟೈಮಲ್ಲಿ ಇವರು ಆಲೇ 5 ದಿನ ಸುಮ್ಮನೆ ವ್ಯರ್ಥ ಮಾಡಿದ್ದಾರೆ. ಹೀಗೆ ಕಂಟಿನ್ಯೂ ಆದ್ರೆ ಪರಿಪೂರ್ಣವಾದಂತ ಒಂದು ಮಾಹಿತಿನ ಕಲೆಕ್ಟ್ ಮಾಡ್ಲಿಕ್ಕೆ ತೊಂದರೆ ಆಗುತ್ತೆ. ಆ ಕಾರಣಕ್ಕೆ ನಾವು ಒತ್ತಾಯ ಮಾಡೋದೇನಪ್ಪಾ ಅಂದ್ರೆ, ಇವತ್ತೇನು ಸರ್ವರ್ ಡೌನ್ ಅಂತೇಳಿ ತಾಂತ್ರಿಕ ಕಾರಣಗಳನ್ನ ಹೇಳ್ತಾ ಇದ್ದಾರೆ ನಮ್ಮ ಶಾಲಾ ಶಿಕ್ಷಕರು, ಅದೆಲ್ಲನೂ ಕೂಡ ತುರ್ತಾಗಿ ಸರಿಪಡಿಸ್ಬೇಕು. ಮತ್ತೆ ಈಗೇನು ಸಮಯ ವ್ಯರ್ಥ ಆಗಿದೆ ಈ 4-5 ದಿನಗಳು, ಆ 5 ದಿನಗಳು ಪರಿಪೂರ್ಣವಾಗಿ ಸಮೀಕ್ಷೆ ಆಗೋ ತನಕ ಯಾವುದೇ ಕಾರಣಕ್ಕೂ ಕೂಡ ಕಾಲ ನಿಗದಿಯನ್ನ ಅಲ್ಲಿಗೆ ನಿಗದಿಗೊಳಿಸ್ತಾನೆ. ಹೆಚ್ಚುವರಿ ಸಮಯವನ್ನ ಕೊಟ್ಟು 100% ಸಮೀಕ್ಷೆ ಆಗ್ಲಿಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತೆ ಸರ್ಕಾರ ಸೂಕ್ತ ಕ್ರಮವನ್ನ ತಗೋಬೇಕು ಅಂತೇಳಿ ಈ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಮತ್ತೆ ಇನ್ನೊಂದು ವಿಚಾರ, ಎಲ್ಲ SC ST ಬರೀ ಪರಿಶಿಷ್ಟ ಜಾತಿ ಮಾತ್ರ ಈಗ ಸರ್ವೆ ನಡೀತಾ ಇರೋದ್ರಿಂದ ಪರಿಶಿಷ್ಟ ಜಾತಿಯಲ್ಲಿ 101 ಜಾತಿಗಳಿದೆ. ಆ 101 ಜಾತಿಗಳಲ್ಲಿ ಅತಿ ಪ್ರಮುಖವಾಗಿರ್ತಕ್ಕಂಥದ್ದು ವಲಯ ಮತ್ತು ಮಾದಿಗ ಅಂತಕ್ಕಂಥ ಸಮುದಾಯಗಳು. ಈ ಎರಡೂ ಸಮುದಾಯಗಳು ಕೂಡ ಸಹೋದರ ಜಾತಿಗಳು, ಒಟ್ಟೊಟ್ಟಿಗೆ ಎಲ್ಲಾ ಕೆಲಸಗಳನ್ನು ಮಾಡ್ತಾ ಇವತ್ತೇನಾದ್ರೂ ಶೋಷಿತ ಸಮುದಾಯಗಳಿಗೆ ನ್ಯಾಯ ಸಿಕ್ಕಿದೆ ಅಂತಂದ್ರೆ ಅದು ವಲಯ ಮತ್ತು ಮಾದಿಗ ಸಮುದಾಯಗಳ ದಿಟ್ಟತನದ ಹೋರಾಟದಿಂದ ಇವತ್ತು ಎಲ್ಲಾ ಸವಲತ್ತುಗಳು ಸಿಕ್ಕಿದೆ. ಈ ಒಂದು ಜಾತಿ ಸಮೀಕ್ಷೆಯಲ್ಲೂ ಕೂಡ ಎರಡೂ ಸಮುದಾಯಗಳು ಕೂಡ ತುಂಬಾ ಸಹೋದರತ್ವದಿಂದ ಪ್ರತಿ ಪ್ರತಿ ಹಳ್ಳಿಗಳಿಗೂ ಕೂಡ ಭೇಟಿ ನೀಡಿ ನಾವು ಜಾಗೃತಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಯಾರ್ಯಾರು ವಲಯ ಜಾತಿಯವರಿದ್ದೀರೋ ಅವರೆಲ್ಲರೂ ಕೂಡ ಜಾತಿನ ನಮೂದು ಮಾಡೋ ಸಂದರ್ಭದಲ್ಲಿ ವಲಯದಲ್ಲಿ ಒಂದು 4-5 ಗೊಂದಲಗಳಿದೆ. ಕೆಲವು ಕಡೆ ವಲಯ ಅಂತಾರೆ, ಕೆಲವು ಕಡೆ ಒಲೆಯ ಅಂತಾರೆ, ಕೆಲವು ಒಲೆಯರ್ ಅಂತಾರೆ. ಈ ತರದೊಂದು 3-4 ಪದಗಳಿಂದ ಬೇರೆ ಬೇರೆ ಪ್ರದೇಶವಾರು ಕರೀತಾ ಇದ್ದಾರೆ. ಆದ್ರೆ ದಾಖಲು ಮಾಡುವಂತ ಸಂದರ್ಭದಲ್ಲಿ ಅದು ಒಲೆಯ ಅಂತಲೇ ದಾಖಲು ಮಾಡಬೇಕು ಅಂತೇಳಿ ಈ ಮೂಲಕ ನಾವೆಲ್ಲ ವಲಯ ಸಮುದಾಯದವ್ರಿಗೆ ಮನವಿ ಮಾಡ್ತಾ ಇದ್ದೇನೆ. ಹಾಗೆ ಮಾದಿಗ ಸಮುದಾಯದಲ್ಲೂ ಕೂಡ ಎಲ್ಲ ಮಾದಿಗ ಸಮುದಾಯದವರು ಕೂಡ ಆದಿ ಕರ್ನಾಟಕ ಉಪಜಾತಿಯಲ್ಲಿ ಮಾದಿಗ ಅಂತಕ್ಕಂಥ ಒಂದು ನಿರ್ದಿಷ್ಟವಾದಂಥ ಜಾತಿಯ ಕಾಲಂನಲ್ಲಿ ತಾವೆಲ್ಲರೂ ಕೂಡ ನಮೂದು ಮಾಡೋದ್ರ ಮೂಲಕ ಈ ಒಂದು ಗೊಂದಲಕ್ಕೆ ತೆರೆ ಎಳಿಬೇಕು ಅಂತೇಳಿ.
ಗೋಷ್ಠಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ನಂಜುಂಡ ಮೌರ್ಯ, ಜಿಲ್ಲಾ ಸಂಘಟನಾ ಸಂಚಾಲಕ ವಿಜಯ್ ಕುಮಾರ್, ಸಿಕೆ ಪಾಪಯ್ಯ, ಗಣೇಶ್, ಸುಲೋಚನಾ, ಪಾಪಮ್ಮ, ಬಾಲರಾಜು ಇದ್ದರು.